ಅಣ್ಣ, ಹೆಂಗಿದೆ ಸಿನಿಮಾ?
ಚೆನ್ನಾಗೈತೆ ಅಣ್ಣ, Shivanna ಚೆನ್ನಾಗಿ ಚೆನ್ನಾಗೈತೆ ಚೆನ್ನಾಗೈತೆ ಶಿವಣ್ಣಂದು ಚೆನ್ನಾಗೈತೆ.
Shivanna ಅವ್ರ ಕ್ಯಾಮಿಯೋ ಹೆಂಗಿದೆ ಅಣ್ಣ? ಚೆನ್ನಾಗಿದೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
Shivarajkumar ಎಂಟ್ರಿ.
Shivanna ಅವ್ರ
ಹೆಂಗಿದೆ ಫಿಲಮು?
ಚೆನ್ನಾಗಿದೆ sir. Shivarajkumar entry, last entry ಚೆನ್ನಾಗಿದೆ ಸರ್, ಸೂಪರ್.
ಸಿನಿಮಾ ಹೆಂಗ ಅನ್ಸುತ್ತೆ ಅಣ್ಣ? ಸಿನಿಮಾ ಹೆಂಗ ಅನ್ಸುತ್ತೆ?
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ಫಿಲಮು. Shivanna ನೆಕ್ಸ್ಟ್ ಲೆವೆಲ್. ಶಿವಣ್ಣಗೋಸ್ಕರ ಫಿಲಮ್ ಬಂದಿರೋದು ನಾವು. Shivanna next level.
Sir, ಹೆಂಗ
Dhanush acting ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಫಿಲಮ್.
ಏನ್ ಸ್ಟೋರಿ ಸರ್ ಆಕ್ಚುಲಿ? ಯಾವ ತರ ಬೇಸ್ ಸ್ಟೋರಿ
ಸರ್, ಅದು ಬ್ರಿಟಿಷ್ ಸ್ಟೋರಿ, ಬಟ್ ತುಂಬಾ ಚೆನ್ನಾಗಿದೆ. ಕೆಲವೊಬ್ರಿಗೆ ಅರ್ಥ ಆಗಲ್ಲ, ಬಟ್ ಇಂಟ್ರೆಸ್ಟ್ ಆಗಿ ನೋಡ್ರೆ ಅರ್ಥ ಆಗುತ್ತೆ.
ಆಕ್ಚುಲಿ? ಮಾರ್ನಿಂಗ್ ಇಂದ ಟಾಕ್ ಬಂದ್ರೆ ಶಿವಣ್ಣದ ಚೆನ್ನಾಗಿದೆ Dhanush ಅವ್ರಿಗಿಂತ ಅಂತ ಹೇಳ್ತಾರೆ.
ಇಲ್ಲ, Dhanush ಅವ್ರು ಚೆನ್ನಾಗಿದೆ, Shivanna ನೆಕ್ಸ್ಟ್ ಲೆವೆಲ್.
ಹೌದಾ?
ನಾವು ನಮ್ಮ ಬಾಸ್ ಒಂದು ಹಾಫ್ ಅನ್ ಅವರ್ ಬಂದ್ರೆ ತುಂಬಾ ನೆಕ್ಸ್ಟ್ ಲೆವೆಲ್ ಫಿಲಮ್, ಸೂಪರ್ ಆಗಿದೆ.
ಸಖತ್ತಾಗಿದೆ ಸರ್. ಹೇಗೆ ಅನ್ಸುತ್ತೆ ಸಿನಿಮಾ?
ಸೂಪರ್.
ಏನ್ ಇಷ್ಟ ಸರ್ ನಿಮ್ಗೆ? ಯಾವ ಯಾವ ಕಂಟೆಂಟ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
Shivanna, ಶಿವಣ್ಣನೇ ಇಷ್ಟ ಆಗಿದ್ದು.
Shivanna ಅವ್ರದ್ದು
Shivanna ಕ್ಲೈಮ್ಯಾಕ್ಸ್ ಎಂಟ್ರಿ ಜೈಲರ್ ಎಂಟ್ರಿಗಿಂತ ಚೆನ್ನಾಗಿದೆ.
ಹೌದಾ?
ವರ್ತ್ the watch, ಶಿವಣ್ಣಗೋಸ್ಕರ worth watch.
ಒಂದು ವಾಚ್ ನೋಡ್ಬೋದಾ?
Yes yes.
ಆ, ಅಂದ್ರೆ ಸಾಂಗ್ಗಳೆಲ್ಲ ಯಾವ ತರ ಇದೆ, ಹೆಂಗ್ ಕಂಟೆಂಟ್?
ಸಾಂಗ್ ಅಂತ ಏನಿಲ್ಲ, ಇದು ಕಂಟೆಂಟ್ ಬೇಸ್ಡ್ ಮೂವಿ, ಎಲ್ಲ ಮಾಂಟೇಜ್ ಥರ ಇದೆ.
ಸಾಂಗ್ ಇಲ್ಲ,
ಸ್ಟೋರಿ ಟೆಲ್ಲಿಂಗ್ ಅಲ್ಲಿ ಸಾಂಗ್ ಇದೆ ಅಷ್ಟೇ. ಸಾಂಗಿಂಗು, ರೊಮ್ಯಾನ್ಸು ಅಥವಾ ಕಮರ್ಷಿಯಲ್ ಎಲಿಮೆಂಟ್ಸ್ ಏನೂ ಇಲ್ಲ.
ಆ ಥರ ಏನಿಲ್ಲ, ಲವ್ ಎಲಿಮೆಂಟೇ ಏನೂ ಇಲ್ಲ.
ಲವ್ ಎಲಿಮೆಂಟ್ ಇದ್ರೂ ಅದು ಕಮರ್ಷಿಯಲ್ ಆಗಿ ಏನಿಲ್ಲ, ಒಂಥರ ಡಾಕ್ಯುಮೆಂಟ್ರಿ ಟೈಪ್ ನರೇಷನ್ ಇದೆ.
ಓಕೆ Okay Jump ಇದು ಜೈಲರ್ ಕಂಪೇರ್ ಮಾಡಿದ್ರೆ ಹೆಂಗ್ ಅನ್ಸುತ್ತೆ?
but Shivanna works. ಜೈಲರು ಅದೊಂದು ಕಂಪ್ಲೀಟ್ ಎಂಟರ್ಟೈನರು, ಇದು ಕಂಪ್ಲೀಟ್ ಎಂಟರ್ಟೈನರ್ ಅಲ್ಲ.
ಓಕೆ, ಹಾ,
But for Shivanna you can watch.
ನೋಡ್ಬೋದು, ಸಖತ್ತಾಗಿದೆ.
Yes yes, thank you, thank you.
Thank you boss. ಹೆಂಗ ಅನ್ಸುತ್ತೆ ಸಿನಿಮಾ?
ಮೂವಿ ಚೆನ್ನಾಗಿದೆ ಬ್ರೋ. ನಮ್ಮ ಶಿವಣ್ಣನ ಆ್ಯಕ್ಟಿಂಗ್ ಅಂತೂ, ಕ್ಲೈಮ್ಯಾಕ್ಸ್ ಅಂತೂ ಬೆಂಕಿ. ಫಸ್ಟ್ ಆಫ್ ಆಲ್ ಬೋರ್ ಅನ್ಸ್ಬೋದು, ಅದೇ ಕ್ಲೈಮ್ಯಾಕ್ಸ್ ಅಂತೂ ಶಿವಣ್ಣನ ಎಂಟ್ರಿ ಮಾತ್ರ ಸೂಪರ್ ಬ್ರೋ.
Shivanna ಎಂಟ್ರಿ ಸಖತ್ತಾಗಿದೆ ಕ್ಲೈಮ್ಯಾಕ್ಸ್ ಅಲ್ಲಿ.
ಹಾಂ ಬ್ರೋ.
ಅಂದ್ರೆ Shivanna ಎಷ್ಟೊತ್ತು ಬರ್ಬೋದು, ಎಷ್ಟೊತ್ತು ನೋಡ್ಬೋದು ನಾವು?
ಅಂದರೆ ಅವರು ಕೊನೆ ಸರಿ ಬರ್ತಾರೆ, ಅಂದರೆ ಸ್ಟಾರ್ಟಿಂಗ್ ಬೋರ್ ಅನ್ಸುತ್ತೆ, ಕೊನೆ ಸೀನಲ್ಲಿ ಕುದುರೆ ಮೇಲೆ ಬರ್ತಾರೆ, ಅವಾಗಂತೂ ಬೆಂಕಿ.
ಅವಾಗ ಸಖತ್.
ಹಾಂ ಸರ್.
ಜೈಲರ್ ಹೋಲಿಸ್ಕೊಂಡ್ರೆ ಹೆಂಗ್ ಅನ್ಸುತ್ತೆ? ಇದು ಎರಡನೇ, ಅಂದ್ರೆ ಈ ವರ್ಷದಲ್ಲಿ ಎರಡನೇ ಸಿನಿಮಾ ಶಿವಣ್ಣದ ಜೈಲರ್ ಹೋಲಿಸ್ಕೊಂಡ್ರೆ, ಸೊ ಹೇಗ್ ಅನ್ಸುತ್ತೆ ಅದನ್ನು ಇದು ಕಂಪೇರ್?
ಹಾಂ, ಶಿವಣ್ಣಂದು. ಅವ್ರ ಬಗ್ಗೆ ಮಾತಾಡೋಕ್ಕಾಗುತ್ತಾ?
Thank you, thank you.
ಸರಿ.